ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat ಎಂದಿನಂತೆ ತಮ್ಮ ಎದುರು ಹಾಜರಾಗಿದ್ದೀನಿ. ನನ್ನ ಈ ಡಿಜಿಟಲ್ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ನನ್ನ ಪ್ರತಿ ಸುದ್ದಿ ವಿಶ್ಲೇಷಣೆ ತಮಗೆ ತಲುಪುತ್ತೆ, ಅದರ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ, ತಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ. ಎಸ್, ಇವತ್ತು ಹಲವು ರೀತಿಯ ಬೆಳವಣಿಗೆಗಳು ಆಗಿವೆ. ಮೊದಲನೇದಾಗಿ ಮೇನ್ ಸ್ಟ್ರೀಮ್ ಮಾಧ್ಯಮದಲ್ಲಿ ಸಂಪೂರ್ಣವಾಗಿ ಮತ್ತೆ ಅಯೋಧ್ಯಮಯ ಆಗಿದೆ. ಕನ್ನಡದ ಮಾಧ್ಯಮಗಳ ಪ್ರತಿನಿಧಿಗಳು ಕೂಡ ಇನ್ನೂ ಅಯೋಧ್ಯೆಯಲ್ಲಿ ಇದ್ದಾರೆ. ಒಳಗಡೆ ದೇವರು ಹೇಗಿದ್ದಾರೆ, ದೇವರದ್ದು ಇದು ಹೇಗಿದೆ, ಜನ ಹೇಗೆ ಬಂದರು, ನೂಕು ನುಗ್ಗಲು, ಇಂತಹ ಸ್ಟೋರಿಗಳ ಮೇಲೆ ಸ್ಟೋರಿ ಬರ್ತಾ ಇದೆ. ಆ್ಯಂಡ್ that since Rama ಏನಿದ್ದಾರೆ ಅವ್ರು ಸ್ಟಿಲ್ is sale ಆಗ್ತಿದ್ದಾರೆ ನಮ್ಮ ಮಾಧ್ಯಮದವರಿಗೆ. ಸೊ ಅದು ಬಿಟ್ಟು ಬೇರೆ ಇಲ್ಲ. ಅದನ್ನು ಮೀರಿದ ಕೆಲವು ಮಹತ್ವದ ಬೆಳವಣಿಗೆಗಳಾಗಿವೆ. ಒಂದು, ಮಮತಾ ಬ್ಯಾನರ್ಜಿಯವರು ನೀಡಿರುವ ಹೇಳಿಕೆ. ಇಂಡಿಯಾ ಮೈತ್ರಿಕೂಟದ ಭಾಗವಾಗಿರುವ ತೃಣಮೂಲ ಕಾಂಗ್ರೆಸ್ ನಾಯಕಿ, ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಅವರು ಕಾಂಗ್ರೆಸ್ ಜೊತೆ ನಾವು ಹೊಂದಾಣಿಕೆ ಇಲ್ಲ ಅನ್ನುವ ರೀತಿ ಮಾತನಾಡಿದ್ದಾರೆ. It's a major development. So ಇದಕ್ಕೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ ಕೂಡ ಪ್ರತಿಕ್ರಿಯೆ ನೀಡಿದೆ. ನಾವು ಅವರ ಕನ್ಸರ್ನ್ ಏನಿದೆ ಅದನ್ನ ಅಡ್ರೆಸ್ ಮಾಡ್ತೀವಿ, ಸಮಸ್ಯೆಯನ್ನು ಬಗೆಹರಿಸೋಕೆ ಯತ್ನ ಮಾಡ್ತೀವಿ ಅಂತ ಕಾಂಗ್ರೆಸ್ ಹೇಳಿದೆ. ಮಮತಾ ಬ್ಯಾನರ್ಜಿ ಈ ರೀತಿ ಹೇಳಿಕೆ ನೀಡಿದ್ದು ಯಾಕೆ? ಒಂದು, ಮಮತಾ ಅವರ ಇಡೀ ರಾಜಕೀಯ ಬದುಕಿನಲ್ಲಿ ಒಂದು ಅನ್ಸೆಟಲ್ಡ್ ಆದ ಒಂದು ವ್ಯಕ್ತಿತ್ವ ಇದೆ. ಅವರು ಯಾವ ಸಂದರ್ಭದಲ್ಲಿ ಅವರು ಯಾವ ರೀತಿ ವರ್ತನೆ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಅವರು ಬಿ ಜೆ ಪಿ ಜೊತೆ ಕೂಡ ಸಂಬಂಧ ಒಂದು ಕಾಲದಲ್ಲಿ ಇಟ್ಕೊಂಡವರು, ರೈಲ್ವೆ ಸಚಿವೆಯಾಗಿ ಕೆಲಸ ಮಾಡಿದವರು. ಇಡೀ ಇಂಡಿಯಾದ ರಾಜಕೀಯದಲ್ಲಿ ಮಮತಾ ಬ್ಯಾನರ್ಜಿಯವರ ಸ್ಥಾನ ಇದೆಯಲ್ಲ, ಅದೇ ಬೇರೆ ಆದದ್ದು. ಅವರ ಇಡೀ ನಿಲುಮೆಯಲ್ಲಿ ಯು ಸಿ that ಒಂದು ಸೈದ್ಧಾಂತಿಕ ಬದ್ಧತೆ ಇದೆಯೋ ಇಲ್ವೋ ಅಂತ ಹೇಳೋದು ಕಷ್ಟ. ತೃಣಮೂಲ ಕಾಂಗ್ರೆಸ್ ಮಾಡೋದಕ್ಕಿಂತ ಮೊದಲು ಅವರು ಕಾಂಗ್ರೆಸ್ನಲ್ಲಿದ್ದರು, ನಂತರ ಬಿ ಜೆ ಪಿಯ ಜೊತೆ ಕೂಡ ಹೊಂದಾಣಿಕೆ ಮಾಡಿಕೊಂಡ್ರು. ಆದ್ದರಿಂದ ಅವರು ಹೀಗೆ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಆದರೆ ಇದು ಒಂದು ರೀತಿಯಲ್ಲಿ ಇಂಡಿಯಾ ಮೈತ್ರಿಕೂಟಕ್ಕೆ ಸೆಟ್ ಬ್ಯಾಕ್ ಆಗುತ್ತಾ ಅಂತ, ಬಿ ಜೆ ಪಿಯನ್ನು ಮಣಿಸುವ ಉದ್ದೇಶದಿಂದ ಇಂಡಿಯಾ ಮೈತ್ರಿಕೂಟದ ರಚನೆ ಆಗಿದೆ. ಹಾಗೆಯೇ ಬೇರೆ ಬೇರೆ ರಾಜ್ಯಗಳ ಪ್ರಬಲ ನಾಯಕರುಗಳು ಸೀಟ್ ಹಂಚಿಕೆಯ ಬಗ್ಗೆ ವಿಭಿನ್ನ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ.
ಈವನ್ ಉತ್ತರ ಪ್ರದೇಶದಲ್ಲಿ ಅಖಿಲೇಶ್ ಯಾದವ್ ಸಮಾಜವಾದಿ ಪಕ್ಷ ಅವರು ಏನು ಹೇಳಿದ್ದಾರೆ ಅಂತ ಗೊತ್ತು ನಮಗೆ. ಅವರು ಇಷ್ಟೇ ಸ್ಥಾನ ಬೇಕು, ಕಾಂಗ್ರೆಸ್ಸಿಗೆ ಎರಡು ಸ್ಥಾನ ಕೊಡ್ತೀವಿ ಅನ್ನೋ ರೀತಿ ಮಾತನಾಡ್ತಿದ್ದಾರೆ. ಸೊ ಎನ್ ಡಿ ಎ ಮೈತ್ರಿಕೂಟದ ಒಳಗಡೆ ಸಮಸ್ಯೆಗಳಿವೆ. ಹಾಗಂತ ಅಯ್ಯೋ ಇಂಡಿಯಾ ಮೈ ಸಾರಿ ಎನ್ ಡಿ ಎ ಅಲ್ಲ, ಇಂಡಿಯಾ ಮೈತ್ರಿಕೂಟ ಮುಳುಗೇ ಹೋಯಿತು ಅಂತ ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ಇದು ಒಂದು ಮಹತ್ತರ ಬೆಳವಣಿಗೆಯಾಗಿದೆ. ಈಗ ಮಮತಾ ಬ್ಯಾನರ್ಜಿಯವರನ್ನು ಸಮಾಧಾನ ಪಡಿಸಬೇಕಾಗಿದೆ. ಹಾಗಿದ್ದರೆ ಅವರು ಈ ಹೇಳಿಕೆಯನ್ನು ನೀಡಿದ್ದು ಯಾಕೆ? ಅವರು ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿಯವರಿಗೆ ಟಕ್ಕರ್ ಕೊಡೋದಕ್ಕೆ ಹೊರಟಿದ್ದಾರೆ. ಯಾಕಂದರೆ ಅವರು ಭಾರತ ಜೋಡೋ ಯಾತ್ರೆಯನ್ನು ಯಶಸ್ವಿಯಾಗಿ ಮಾಡಿದ ನಂತರ ಈಗ ನ್ಯಾಯ ಯಾತ್ರೆ ನಡೀತಾ ಇದೆ. ಸೊ ಈ ನ್ಯಾಯ ಯಾತ್ರೆ ಏನಿದೆ ಇದರ ಕೂಡ ಬಿ ಜೆ ಪಿ ಟಾರ್ಗೆಟ್ ಮಾಡ್ತಿದೆ. ಸನ್ಮಾನ್ಯ ಆಸಾಂ ಮುಖ್ಯಮಂತ್ರಿಗಳು ಹೇಮಂತ್ ಬಿಸ್ವಾಸ್ ಶರ್ಮಾ ಒಂದು ಕಾಂಗ್ರೆಸ್ನಲ್ಲೇ ಇದ್ದು ಬೆಳೆದವರು. ಅವರು ಇವತ್ತೊಂದು ಹೇಳಿಕೆ ನೀಡಿದ್ದಾರೆ, ನಾವು ಲೋಕಸಭಾ ಚುನಾವಣೆಯ ನಂತರ ರಾಹುಲ್ ಗಾಂಧಿ ಅವ್ರನ್ನ ಅರೆಸ್ಟ್ ಮಾಡ್ತೀವಿ ಅಂತ. ದುರಹಂಕಾರದ ಮುಖ್ಯಮಂತ್ರಿ, ಕೋಮುವಾದದ ಮುಖ್ಯಮಂತ್ರಿ. ಅವರು ಕೊಡುವ ಕಾರಣ ಏನು? ಏನೋ ಘರ್ಷಣೆಗಳು ಉಂಟಾಗುತ್ತೆ, ಇನ್ನೊಂದು ಉಂಟಾಗುತ್ತೆ. ದೇವಸ್ಥಾನಕ್ಕೆ ಹೋಗೋದಕ್ಕೆ ಕೊಟ್ಟಿಲ್ವಲ್ರಿ ಅವರಿಗೆ. ದೇವಸ್ಥಾನ ಅನ್ನೋದು ಬಿ ಜೆ ಪಿ ಅಪ್ಪನ ಮನೆ ಆಸ್ತಿನ, ಅದು ಪಿತ್ರಾರ್ಜಿತ ಆಸ್ತಿನ? ದೇವಸ್ಥಾನಗಳಿಗೆ ಬೇರೆ ಯಾರೂ ಹೋಗಕೂಡ್ದಾ? ಕೇವಲ ಬಿ ಜೆ ಪಿಯ ಬದ್ಧತೆ ಇರುವವರು, ಬಿ ಜೆ ಪಿಯ ಕಾರ್ಯಕರ್ತರು, ಬಿ ಜೆ ಪಿಯವರು ಮಾತ್ರ ಹೋಗ್ಬೇಕಾ? ಆಯಿತು, ಅವರಿಗೆ ದೇವಸ್ಥಾನಕ್ಕೆ ಹೋಗೋದಕ್ಕೆ ಕೊಟ್ಟಿಲ್ಲ, ಅವರು ಮೊದಲೇ ಪರ್ಮಿಷನ್ ಪಡೆದಿದ್ರು, ಏನು ಮಾಡಿದ್ರು, ಅದಕ್ಕೆ ಅಡ್ಡಿ ಉಂಟು ಮಾಡಿದ್ರಿ. ಅದಾದಮೇಲೆ ಅಲ್ಲಿ ಒಂದು ಕಾಲೇಜಿನಲ್ಲಿ ಅವರು ಭಾಷಣ ಮಾಡಬೇಕಾಗಿತ್ತು. ಆ ಮ್ಯಾನೇಜ್ಮೆಂಟ್ ಮೇಲೆ ಒತ್ತಡ ಹೇಳಿ ರಾಹುಲ್ ಗಾಂಧಿಯವರ ಭಾಷಣವನ್ನು ತಡೆ ಒಡ್ಲಾಯಿತು. ಅವರು ರಸ್ತೆಯ ಪಕ್ಕದಲ್ಲಿ ನಿಂತುಕೊಂಡು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ಇದು ಜನತಂತ್ರದ ಕಗ್ಗೊಲೆ ಅಲ್ವಾ, ಕೊಲೆ ಅಲ್ವಾ ಇದು? ಈ ದೇಶದಲ್ಲಿ ಓಡಾಡುವ ಸ್ವಾತಂತ್ರ್ಯನೂ ಇಲ್ವಾ? ಕಸ್ಕೊಂಡಿದ್ದೀರಾ ನೀವು? ದೇವಸ್ಥಾನಕ್ಕೆ ಹೋಗುವಂತಿಲ್ಲ, ಕಾಲೇಜುಗಳಿಗೆ ಹೋಗಿ ಭಾಷಣ ಮಾಡುವಂತಿಲ್ಲ. ಈ ಒಂದು ವಾತಾವರಣವನ್ನು ಸೃಷ್ಟಿಸಲಾಗಿದೆ. ಇದು ರಾಮ ಇದನ್ನೇ ಹೇಳಿದಾನ. ರಾಮನ ಭವ್ಯ ದೇಗುಲವನ್ನು ನಿರ್ಮಿಸಿದರೆ ಫೈನ್, ಆದರೆ B J P systematically trying to finish the Congress ಅಂತ. ಬಟ್ ಅದು ಸುಲಭ ಅಲ್ಲ. ಯಾಕಂದರೆ B J P B J P ಸಿದ್ಧಾಂತವನ್ನು ವಿರೋಧಿಸುವ ಜನ ಈ ದೇಶದಲ್ಲಿ ಪ್ರತಿಶತ ಐವತ್ತಕ್ಕಿಂತ ಹೆಚ್ಚಿದ್ದಾರೆ.
ಸೊ ಆ ಕಾರಣಕ್ಕಾಗಿ ಕಾಂಗ್ರೆಸ್ಸನ್ನು ಮುಗಿಸುತ್ತೇವೆ ಅನ್ನೋದು ಭ್ರಮೆ. ಆದರೆ ಅದನ್ನು ದುರ್ಬಲಗೊಳಿಸುವ ಒಂದು ಯತ್ನ ಇದು. ಕಾಂಗ್ರೆಸ್ಸನ್ನು ಏನಾದರೂ ಮಾಡಿ ದುರ್ಬಲಗೊಳಿಸಬೇಕು, ಅದಕ್ಕೆ ಬೇರೆ ಬೇರೆ ಅಸ್ತ್ರಗಳನ್ನು ಬಳಸೋದು. ಈಗ ರಾಮ ದೇವಾಲಯ ಉದ್ಘಾಟನೆ ಆಯಿತು, ಕೆಲವರು ಎಸ್ ತಮ್ಮ ಏರಿಯಾದಲ್ಲಿರುವ ಯಾವುದೋ ದೇವಸ್ಥಾನ ಉದ್ಘಾಟನೆ ಮಾಡಿದ್ರು, ಹೋದರು, ಬಂದರು. ಆದರೂ ಅವರಿಗೆ ಹಿಂದೂ ವಿರೋಧಿಗಳು ಅಂತ ಹಣೆಪಟ್ಟಿ ಹಚ್ಚೋದು. ಯಾವ ಕಾರಣಕ್ಕೂ ಅವರು ಬಿ ಜೆ ಪಿ ಜೊತೆ ಕಾಂಗ್ರೆಸ್ ಫೈಟ್ ಮಾಡಕೂಡ್ದು ಅಂತ. ಯಾಕೆ ಫೈಟ್ ಮಾಡ್ಕೊಳ್ಳೋದು? ನಿಮಗೆ ಭಯ. ಬಿ ಜೆ ಪಿಯ ಒಳಗಡೆ ಕಾಂಗ್ರೆಸ್ಸಿಗೆ ಒಂದು ರೀತಿಯ ಭಯ ಇದೆ, ಯಾಕೆಂದರೆ ಅವ್ರ ಒಳಗಡೆ ಹಿಂಸೆ ಇದೆ. ಆ ಮಾತನ್ನು ರಾಹುಲ್ ಗಾಂಧಿ ಅವರು ಇವತ್ತು ಹೇಳಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರಿಗೆ ಹಿಂಸೆ ಅಂದರೆ ಇಷ್ಟ ಅನ್ನುವ ರೀತಿಯಲ್ಲಿ ರಾಹುಲ್ ಗಾಂಧಿ ಮಾತನಾಡಿದ್ದಾರೆ. ಅದು ನಿಜ ಕೂಡ. ಅವರು ಹಿಂಸೆಯನ್ನು, ಯಾಕೆಂದರೆ ಅವರಿಗೆ ಅಹಿಂಸೆ ಕಂಡ್ರೆ ಆಗಲ್ಲ, ಅಹಿಂಸೆಯನ್ನು ಪ್ರತಿಪಾದಿಸುವ ಗಾಂಧಿ ಕಂಡ್ರೆ ಆಗಲ್ಲ. ಗಾಂಧಿಯನ್ನು ಹತ್ಯೆ ಮಾಡದಂತಹ ಆ ವ್ಯಕ್ತಿ ಗೋಡ್ಸೆ ಇವರಿಗೆ ಇಷ್ಟ. ಇದು ಇವರ ರಾಜಕಾರಣ. ಈ ರಾಜಕಾರಣವನ್ನು ಈ ಮುಂದಿನ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆವರೆಗೆ ಒಯ್ಯೋದು, ಅದು ಅವರ ಯತ್ನ ಅಂತ ನನಗೆ ಅನಿಸುತ್ತೆ. ಅದರ ಜೊತೆಗೆ ಒಂದು ರೀತಿಯ ಅಪಾಯಕಾರಿ ಸ್ಥಿತಿಯಲ್ಲಿ ನಾವಿದೆ ಅನ್ನೋದಕ್ಕೆ ಅನುಮಾನ ಬೇಕಾಗಿಲ್ಲ. ಈ ರಾಮ ಮಂದಿರ, ಹಿಂದೂಯಿಸಮ್ ಅದ್ರ ಬಗ್ಗೆ ಒಂದು ಸಮೀಕ್ಷೆಯನ್ನು ನಾನು ನೋಡ್ತಾ ಇದ್ದೆ, ಒಂದು ವರ್ಷದ ಹಿಂದೆ ಮಾಡಿರೋ ಸಮೀಕ್ಷೆ. ಆ ಸಮೀಕ್ಷೆಯಲ್ಲಿ ಕೆಲವೊಂದು ಅಪಾಯಕಾರಿ ಅಂಶಗಳಿವೆ. ಸೊ ಪ್ರತಿಶತ ಎಂಬತ್ತರಷ್ಟು ಜನ ಏನು ಹೇಳ್ತಾರೆ, ಹಿಂದೂ ಹಿಂದಿ ಇದು ಲೇಟೆಸ್ಟ್ ಅಪಾಯ. ನೀವು ನಿಜವಾದ ಹಿಂದೂ ಅಂತ ಅಂದರೆ ನೀವು ಹಿಂದಿ ಭಾಷೆಯನ್ನು ಮಾತನಾಡಬೇಕು ಅಂತ ಪ್ರ ಆ ಸಮೀಕ್ಷೆಯಲ್ಲಿ ಪ್ರತಿಶತ ಎಂಬತ್ತರಷ್ಟು ಜನ ಹೇಳಿದ್ದಾರೆ. ಇವರು ಬಹುತೇಕ ಉತ್ತರ ಭಾರತೀಯರಿರಬೇಕು. ಇದೇ ಸೀರಿಯಸ್ ಥಿಂಗ್. ಹಿಂದಿ ಹೇರಿಕೆ ಒಂದು ಕಡೆ ನಡೀತಾ ಇದ್ದರೆ ನೀವು ನಿಜವಾದ ಹಿಂದಿಯ ಹಿಂದೂ ಅಂದರೆ ನೀವು ಹಿಂದಿಯನ್ನು ಮಾತನಾಡಬೇಕು ಅಂತ. ಇದಕ್ಕೆ ರಾಜ್ಯ ಬಿ ಜೆ ಪಿ ನಾಯಕರುಗಳೇನು ಹೇಳ್ತಾರೆ? ದಕ್ಷಿಣ ಭಾರತ ಹಿಂದಿಯೇತರ ರಾಜ್ಯಗಳಿವೆಯಲ್ಲ, ಅವರ ಪ್ರತಿಕ್ರಿಯೆ ಏನು? ನಾನು ನಿಜವಾದ ಹಿಂದೂ ಅಂತ ಅಂದರೆ ನಾನು ಹಿಂದಿನೇ ಮಾತಾಡಬೇಕು. ಆ ಪ್ರತಿಶತ ಎಂಬತ್ತರಷ್ಟು ಬಿ ಜೆ ಪಿ ಬೆಂಬಲಿಗರು ಈ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅಪಾಯದ ಗಂಟೆ ಬಾರಿಸಿಬಿಟ್ಟಾಗಿದೆ. ಯೂಸುವಲಿ ಯಾವುದೋ ಕಾರ್ಯಕ್ರಮ ಪ್ರಾರಂಭದಾಗ ಮೂರು ಸಲ ಗಂಟೆ ಹೊಡಿತಾರೆ. ಈಗ ಇವರು ಎರಡು ಸಲ ಗಂಟೆ ಹೊಡೆದು ಮುಗಿದೋಗಿದೆ. ಈಗ ಇನ್ನೊಂದು ಸಲ ಮಾತ್ರ ಗಂಟೆ ಹೊಡೆಯೋದು ಉಳಿದಿದೆ. ಅವರ ಎಜೆಂಡಾ ಸ್ಪಷ್ಟವಾಗ್ತಾ ಇದೆ. ಈ ಎಜೆಂಡಾದ ಭಾಗವಾಗಿಯೇ ಕಾಂಗ್ರೆಸ್ಸನ್ನು ಮುಗಿಸುವ ಒಂದು ಯತ್ನ ಇದು. ಹಾಗೆ ನೋಡಿದರೆ ಕಾಂಗ್ರೆಸ್ಸು ಕೂಡ ಬಿ ಜೆ ಪಿಗೆ ತನ್ನದೇ ಆದ ಅಸ್ತ್ರವನ್ನು ಕೊಡ್ತಾ ಹೋಗುತ್ತೆ.
ಮೊದಲು ಅವ್ರನ್ನ ಒಂದು ಡೈಲಮಾದಲ್ಲಿ ತಳ್ಳುವಂಥದ್ದು ಬಿ ಜೆ ಪಿ ಕಾರ್ಯಸೂಚಿ. ಈ ರಾಮ ಮಂದಿರ ವಿಚಾರದಲ್ಲಿ ಹೋಗ್ಬಿಟ್ಟು ಅವರನ್ನು ಸಂಪೂರ್ಣವಾಗಿ ಡೈಲಮಾಗೆ ತಳ್ಳಲಾಯಿತು. ಅವರು ಭಾಗವಹಿಸಿದರೆ ಅದಕ್ಕೆ ಕ್ರೆಡಿಟನ್ನು ಅವರು ತಗೋತಾ ಇದ್ರು, ಭಾಗವಹಿಸಿಲ್ಲ ಅಂದರೂ ಭಾಗವಹಿಸಿಲ್ಲ ಇವರು ಹಿಂದೂ ವಿರೋಧಿಗಳು ಅಂತ ಕ್ರೆಡಿಟ್ ತಗೊಳ್ಳೋದಕ್ಕೆ. ನೀವು ಹೀಗೂ ಮಾಡೋ ಹಾಗಿಲ್ಲ, ಹೀಗೂ ಮಾಡೋ ಹಾಗಿಲ್ಲ. ಇದನ್ನೆಲ್ಲ ರಾಜಕೀಯವಾಗಿ ಬಳಸಿಕೊಳ್ಳುವಂಥ ಯತ್ನ. ಇಂತಹ ಬಿ ಜೆ ಪಿಯನ್ನು ಕಾಂಗ್ರೆಸ್ ಎದುರಿಸಬೇಕಾಗಿದೆ. ಅದು ಸುಲಭವಾದದ್ದಲ್ಲ. ಕಾಂಗ್ರೆಸ್ ಆಂತರಿಕ ಜಗಳ ಬಿಕ್ಕಟ್ಟುಗಳಲ್ಲಿ ಮುಳುಗೋಗ್ಬಿಟ್ಟಿದೆ. ಕರ್ನಾಟಕದ ಮಟ್ಟಿಗೆ ಗೊತ್ತಿದೆ ನಮಗೆ. ನಿಗಮ ಮಂಡಳಿಗಳ ನೇಮಕ ಒಂದು ದೊಡ್ಡ ಬಿಕ್ಕಟ್ಟಾಗಿ ಇದೆ. ಕೆ ಸಿ ವೇಣುಗೋಪಾಲ್ ಲಿಸ್ಟ್ ಅಂತೆ, ಅದನ್ನು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ವಿರೋಧ ಮಾಡ್ತಿದ್ದಾರೆ. ಸೊ ಒಟ್ಟಾರೆ ಇದು ಅಯೋಮಯವಾಗಿದೆ ಮತ್ತು ಕಾಂಗ್ರೆಸ್ ಈಗ ಎಚ್ಚರಗೊಳ್ಳದಿದ್ದರೆ ಈ ಮುಂಬರುವ ಒಂದೆರಡು ತಿಂಗಳಲ್ಲಿ ಬರುವ ಚುನಾವಣೆ, ಎರಡು ಮೂರು ತಿಂಗಳಲ್ಲಿ ಬರುವ ಚುನಾವಣೆ ಇದೆಯಲ್ಲ, ಆ ಚುನಾವಣೆಯಲ್ಲಿ ಗಂಭೀರವಾದ ಪರಿಸ್ಥಿತಿಗೆ ಕಾಂಗ್ರೆಸ್ ಸಿಲುಕೊಳ್ಳುತ್ತೆ. ರಾಹುಲ್ ಗಾಂಧಿ ಅವರ ಮೇಲೆ ಅವರ ಇವನ್ ದೇಶದ ಒಳಗಡೆ ಅವರು ಪ್ರವಾಸ ಮಾಡುವಂತೆಯೇ ಇಲ್ಲ. ಡಿಕ್ಟೇಟರ್ಶಿಪ್ ಇದು ಅನುಮಾನನೇ ಇಲ್ಲ. ಅಂಥ ಹಲವು ಪಡೆಗಳನ್ನು ಬೇರೆ ಬೇರೆ ರಾಜ್ಯಗಳಲ್ಲಿ ಮೋದಿ ಅಮಿತ್ ಶಾ ಬಿಟ್ಟಿದ್ದಾರೆ. So horrible situation. Congress ಈ ಬಿಕ್ಕಟ್ಟಿನಿಂದ ಹೊರಗೆ ಬರಬೇಕಾಗಿದೆ ಜನತಂತ್ರದ ದೃಷ್ಟಿಯಿಂದ. ಕಾಂಗ್ರೆಸ್ನಲ್ಲಿರುವವರು ನಾನೇನು ಸೋದರ ಮಾವನ ಮಕ್ಕಳಲ್ಲ, ಅಥವಾ ನಾನು ಅವ್ರ ಇತರ ಯಾವ ಸಹಾಯವನ್ನು ತೆಗೆದುಕೊಂಡಿಲ್ಲ. ನಾನು ಸಹಾಯ ಬೇಕಾದರೆ ಕಾಂಗ್ರೆಸ್ನವ್ರ ಹತ್ರ ಎಲ್ಲ ಸಾಮಾನ್ಯ ನಾನು ನೋಡುಗರಿಗೆ ಹೇಳ್ತೀನಿ, ಪ್ಲೀಸ್ ಹೆಲ್ಪ್ ಮೀ, ಸಹಾಯ ಮಾಡಿ ನನಗೆ ಅಂತ. ಕಾಂಗ್ರೆಸ್ ಸಹಾಯ ತಗೊಂಡಿದ್ದರಿಂದ ನಾನು ಮಾಡಬೇಕಾಗಿಲ್ಲ. ಆದ್ದರಿಂದ ಕಾಂಗ್ರೆಸ್ಸನ್ನು ಟೀಕಿಸುವ ಹಕ್ಕು ನನಗಿದೆ. ಆದರೆ ನಾನು ಕಾಂಗ್ರೆಸ್ಸನ್ನು ಯಾಕೆ ಜಾಸ್ತಿ ಟೀಕಿಸಲ್ಲ ಅಂದರೆ ಅದರ ಲಾಭ ಬಿ ಜೆ ಪಿ ಅಂತ ಕೋಮುವಾದ ಪಕ್ಷಕ್ಕಾಗತ್ತೆ. ಆದ್ದರಿಂದ ಕಾಂಗ್ರೆಸ್ ಟೀಕಿಸುವುದು ಸ್ವಲ್ಪ ಹಿಡ್ಕೊಂಡು ಮಾತಾಡ್ತೀನಿ ನಾನು. ಯಾಕಂದರೆ ನನಗೆ ಬಿ ಜೆ ಪಿ ಅಂತ ಕೋಮುವಾದಿ ಪಕ್ಷಕ್ಕೆ ಲಾಭ ಆಗ್ಕೂಡ್ದು ಅನ್ನೋದು ನನ್ನ ಸ್ಪಷ್ಟ ನಿಲುವು. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ಮತ್ತು ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ತಮ್ಮ ಸಹಾಯ ಇರಲಿ, ತಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ. ಶುಭರಾತ್ರಿ.